Hi, hello, good morning, welcome back to my channel. So ಇವತ್ತು Saturday morning six o'clock walk ಹೋಗೋಣ ಅಂತ ಹೇಳಿ ವಾಕ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನನ್ನ ಫ್ರೆಂಡು ಕೂಡ ಬಂದಿದ್ದರು, ಅವ್ರ ಜೊತೆ ಹೋಗ್ತಾ ಇದ್ದೆ. ಮತ್ತು ಹಂಗೆ ಚಾಮುಂಡೇಶ್ವರಿ ಟೆಂಪಲ್ ಸಿಕ್ತು, ಅಲ್ಲೂ ನಮಸ್ಕಾರ ಮಾಡಿಕೊಂಡು ಪಾರ್ಕಿಗೆ ಹೋದ್ವಿ. ಸೊ ನನ್ನ ಫ್ರೆಂಡಿಗೆ ಹಾಯ್ ಮಾಡ್ತಿದ್ದಾರೆ ನೋಡಿ. ಸೊ ಅವ್ರು ಹಾಯ್ ಅಂತ ಹೇಳಿ ಹಂಗೆ ಮಾತಾಡಿಕೊಂಡು ನಮ್ಮ ವಾಕ್ ಎಲ್ಲನೂ ಮುಗಿಸ್ಕೊಂಡ್ವಿ. ಮತ್ತು ಮನೆ ಕಡೆ ಹೊರಟ್ವಿ. ಟಿಫನ್ಗೆ ರೆಡಿ ಮಾಡಿಕೊಂಡೆ. ಇವತ್ತು ನೀರು ದೋಸೆ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ನೋಡಿ, ನೀರು ದೋಸೆ ಮಾಡಿಕೊಂಡು ಟಿಫನ್ನು ಕೂಡ ಮುಗಿಸ್ಕೊಂಡೆ. ಇವತ್ತೆಲ್ಲ ಬೇಗ ಬೇಗನೆ ಆಯಿತು, ಯಾಕೆಂದರೆ ನನ್ನ ಮಗನ ಸ್ಕೂಲಲ್ಲಿ ಪಿ ಟಿ ಎಮ್ ಇತ್ತು. ಸೊ ಹಾಗಾಗಿ ಹೋದ್ವಿ. ನಿಮ್ಮ ಕ್ಲಾಸಿಗೆ ಕರ್ಕೊಂಡು ಹೋಗಪ್ಪ ಅಂತ ಹೇಳಿದೆ, ಅವನೇ ಕರ್ಕೊಂಡು ಹೋದ. ಮತ್ತು ಹೋದ್ವಿ. ಅವ್ನಿಗೆ ಯಾವುದೇ ಥರ ಕಂಪ್ಲೇಂಟ್ಸ್ ಕೂಡ ಹೇಳಿಲ್ಲ ಅವ್ರ ಮ್ಯಾಮು. ತುಂಬ ಚೆನ್ನಾಗಿ ಓದ್ಕೊತಾನೆ, ಏನೇ ಹೇಳಿದ್ರು ಹೇಳ್ತಾನೆ, ತುಂಬ ಚೆನ್ನಾಗಿ ಕ್ಯಾಚ್ ಮಾಡ್ತಾನೆ ಅಂತ ಹೇಳಿದ್ರು. ಮಾರ್ಕ್ಸು ಕೂಡ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿ ತೆಗ್ದಿದ್ದ. ಓಕೆ, ಗುಡ್ ಅಂತ ಹೇಳಿ ಮನೆ ಕಡೆ ಕರ್ಕೊಂಡು ಬಂದೆ. ಸ್ವಲ್ಪ ವೀಡಿಯೋಸ್ ಮಾಡಿಸೋದಿತ್ತು, ಸೊ ಹಾಗಾಗಿ ವೀಡಿಯೋ ಶೂಟೆಲ್ಲ ಮಾಡ್ತಿದ್ವಿ. ಅವನಿಗೆ ಪ್ರಾಕ್ಟೀಸ್ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ತಾಯಿದ್ದೆ. ಸೊ ಅವನಿಗೆ ನಾವು ಯಾವುದೇ ಥರ ಫೋರ್ಸ್ ಮಾಡಲ್ಲ, ಅವನೇ ಮಾಡ್ತಾನೆ. And with very happy minded videos ಮಾಡ್ತಾನೆ. ಅವನಿಗೆ ತುಂಬ ಇಷ್ಟ ವೀಡಿಯೋಸ್ ಮಾಡೋದಂದರೆ. ಬಟ್ ಅವ್ನಿಗಿನ್ನೂ ಕ್ಯಾಮ್ರಾ ಫೇಸ್ ಮಾಡೋ ಅಷ್ಟು ಕೆಪಾಸಿಟಿ ಇಲ್ಲ, ಯಾಕೆಂದರೆ ಅವ್ನಿಗಿನ್ನೂ just four and half years. But okay, ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ಬೋದು. ಸೊ ಆ್ಯಂಡ್ ಸೂಪ್ ಮಾಡಿದರು, ಲೆಗ್ ಸೂಪು. ಲೆಗ್ ಸೂಪೆಲ್ಲ ಕುಡ್ಕೊಂಡು ಮತ್ತು ಇನ್ನೊಂದು ವೀಡಿಯೋ ಶೂಟ್ ಇತ್ತು. ಸೊ ಇಬ್ಬರು ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ. ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ವಿ. ಅವನು ವೀಡಿಯೋ ಮಾಡಿದ್ರೆ ಏನು ಕೊಡ್ತೀರಾ ಅಂತ ಕೇಳ್ತಾನೆ. ಸೊ ಆಯಿತು, ಕೊಡ್ಸ್ ಏನೋ ಒಂದು ಕೊಡಿಸ್ತೀನಪ್ಪ ಅಂತ ಹೇಳಿ ವೀಡಿಯೋಸ್ ಮಾಡಿಸ್ತೀನಿ. ಖಂಡಿತ ಫೋರ್ಸ್ ಅಂತೂ ಮಾಡಲ್ಲ ಫ್ರೆಂಡ್ಸ್, ಅವನೇ ತುಂಬ ಇಷ್ಟಪಟ್ಟು ಮಾಡ್ತಾನೆ. ನೋಡಿ ಏನು ಎಂಜಾಯ್ ಮಾಡ್ಕೊಂಡು ಮಾಡ್ತಾನೆ ಅಂತ ಹೇಳ್ಬೋದು. ಸೊ ಎಲ್ಲ ವೀಡಿಯೋಸ್ ಇನ್ನೊಂದು ಏನಿತ್ತು ಆ ವೀಡಿಯೋಸು ಕೂಡ ಮುಗಿಸ್ಕೊಂಡ್ವಿ. ಮತ್ತು ಲಂಚ್ ಪ್ರಿಪೇರ್ ಆಗಿತ್ತು, ಅಷ್ಟರಲ್ಲಿ ಲಂಚ್ ಕೂಡ ಮುಗಿಸ್ಕೊಂಡ್ವಿ. ಲೆಗ್ ಸಾಂಬಾರು ಮತ್ತು ರೈಸ್ ಮಾಡಿದರು. ಊಟ ಮುಗಿಸ್ಕೊಂಡು ಆನೆ ನೋಡೋಣ ಅಂತ ಹೇಳಿ ಹೋದ್ವಿ. ದಸರಾ ಲೈಟಿಂಗ್ಸಿಗೆ ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ, ಬಟ್ ಆನ್ ಮಾಡಿಲ್ಲ ಅಷ್ಟೇ. We are waiting for that with very excitedly ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ದಸರಾ ವೈಬ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಆನೆ ನೋಡಲಿಕ್ಕೆ ಅಂದರೆ ಅಷ್ಟು ಜನ ಇದ್ದಾರೆ ಗೈಸ್. ಆ್ಯಂಡ್ ವೀಕೆಂಡ್ ಆಗಿರೋದ್ರಿಂದ ಇನ್ನೂ ಮತ್ತಷ್ಟು ಜನ ಇದ್ದರು. ಇದು ಆನೆ ನೋಡೋದು, ಆನೆ ನೋಡಲಿಕ್ಕೆ ವೆಯ್ಟ್ ಮಾಡ್ತಾರಂಥ ಜನ. ಸೊ ಫೈನಲಿ ಆನೆ ಕೂಡ ಬಂತು. ಇದು ರಿಟರ್ನ್ ಬರ್ತಾರ ಅಂತ ವೀಡಿಯೋ ನೋಡಿ. ಎಲ್ಲರೂ ಭೀಮಾ ಭೀಮಾ ಅಂತ ಕಿರ್ಚ್ತಾಯಿದ್ರು. ಆ ಕಿರ್ಚ್ತಾ ಇದ್ದಿದ್ದು ಒಂದು ಫೀಲ್ ಇದೆಯಲ್ಲ, ಅದು ರಿಯಲಿ ವಾವ್ ಅಂತ ಹೇಳ್ಬೋದು. ಅದು ಆ ಫೀಲ್ ನಮ್ಮ ಮೈಸೂರು ಬಿಟ್ಟು ಬೇರೆ ಎಲ್ಲೂ ಬರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆನೆದು ನಾವು ಸ್ವಲ್ಪ ಎಂಜಾಯ್ ಮಾಡಿ ಮನೆ ಕಡೆ ಹೊರಟ್ವಿ.
ನನ್ನ ಮಗ ಕೂಡ ತುಂಬಾ ಎಂಜಾಯ್ ಮಾಡ್ದ ಅಂತ ಹೇಳ್ಬೋದು. ಅವನಿಗೋಸ್ಕರನೇ ಹೋಗಿದ್ದು ನಾವು. ಅಷ್ಟು ಇಷ್ಟಪಟ್ಟು ಅವ್ನು ಆನೆ ನೋಡಲೇಬೇಕು ಅಂತ ಹೇಳಿ ಕೇಳ್ಕೊತಿದ್ದ. ಸೊ ಲಾಸ್ಟ್ ವ್ಲಾಗಲ್ಲೂ ಕೂಡ ಮಿಸ್ ಆಗಿತ್ತು, ಆನೆ ನೋಡೋಕ್ಕಾಗಿರಲಿಲ್ಲ. ಸೊ ಫೈನಲಿ ನೋಡಿದ್ವಿ. ನೋಡಿ ಮುಗಿಸಿ ಮನೆ ಕಡೆ ಬಂದ್ವಿ. ಮನೆಗೆ ಬಂದಮೇಲೆ ರೈಸ್ ಇತ್ತು, ಸಾರಿ ಸಾಂಬಾರಿತ್ತು. ಮುದ್ದೆ ಮಾಡಿ ಊಟ ಮುಗಿಸಿ ನನ್ನ ಡೇನ ಕಂಪ್ಲೀಟ್ ಮಾಡಿದೆ.